ಮನ ಏವ ಕಾರಣಾನಾಂ ಮನುಷ್ಯಾನಾಂ ಬಂಧ ಮೋಕ್ಷಯೋ. ಈ ಒಂದು ವಾಕ್ಯವನ್ನು, ಒಂದು ಆರ್ಯ ಸೂಕ್ತಿಯನ್ನು, ತತ್ವಜ್ಞಾನದ ಈ ಸೂಕ್ತಿಯನ್ನು ನೀವು ಕೇಳಿರಲಿಕ್ಕೆ ಸಾಕು. ಏನಿದು? ಮನಸ್ಸಿಗೆ ಎಷ್ಟು ಪ್ರಾಧಾನ್ಯತೆ ಅದ ಗೊತ್ತಾ? ಯಾರಿಗೆ ಮನಸ್ಸುದೆಯೋ ಅವನು ಮನುಷ್ಯ ಅಂತ. ಯಾರಿಗೆ ಮನಸ್ಸು ಅನ್ನೋದೊಂದಿದೆ ಆ ಮನುಷ್ಯ. ಯಾರಿಗೆ ಮನಸ್ಸು ಇಲ್ವೋ ಅದು ಪಶು. ಮನಸ್ಸಿಗೆ ಭಾಳ ಪ್ರಾಧಾನ್ಯತೆ ಅದ ಬದುಕಿನೊಳಗೆ. ಮನಸ್ಸಿನೊಳಗೆ ಮನಸ್ಸು ಗೂಢಚಾರಿ ಅದ. ಮನಸ್ಸೇ ಗೂಢಚಾರಿ, ಮನಸ್ಸೇ ಚಿತ್ರಗುಪ್ತ. ಮನಸ್ಸಿಗೆ ಗೊತ್ತು ಇರಲಾರ್ದು ಯಾವುದೂ ಇಲ್ಲ. ಮುಪ್ಪಿನ ಷಡಕ್ಷರಗಳು ಹೇಳ್ತಾರ, ಬಿಡು ಬಾಹ್ಯದೊಳು ಡಂಭವ, ಮಾನಸದೊಳು ಎಡವೀಡದಿರು ಶಂಭುವ. ಅದರೊಳಗೆ ಹೇಳ್ತಾರ, ಮನವರಿಯದ ಕಳ್ಳತನವಿಲ್ಲವಲ್ಲ, ಬಿಡು ಬಾಹ್ಯದೊಳು ಡಂಭವ, ಮನವರಿಯದ ಕಳ್ಳತನವಿಲ್ಲವಲ್ಲ. ಇವತ್ತು ಈ ಮಾತುಗಳನ್ನು ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಮನಸ್ಸು ಎಷ್ಟು ಎಷ್ಟು ಪವರ್ಫುಲ್ ಐತಪ್ಪ ಅಂತಂದ್ರೆ, ಮನಸ್ಸು ನೊಳಗೆ ಏನು ವಿಚಾರ ಬರ್ತದೆ ಹಾಗೆ ಆಗ್ತದೆ, ದೇಹ ಹಾಗೆ ಆ್ಯಕ್ಟ್ ಮಾಡ್ತದೆ. ಉದಾಹರಣೆಗೆ ಇಂಡಿಯನ್ ಮೈಥಾಲಜಿ, ನಮ್ಮ ಬದುಕು, ನಮ್ಮ ಬರಹ, ನಮ್ಮ ಜೀವನ, ನಮ್ಮ ಇದು ಎಲ್ಲ ಏನದ ಮನಸ್ಸಿನ ಮೇಲೆ ಡಿಪೆಂಡ್ ಅದ. ಮನಸ್ಸು ಅನ್ನೋದೊಂದು ಕಂಪ್ಯೂಟರ್, ಮನಸ್ಸು ಅನ್ನೋದು ಒಂದು ಮೊಬೈಲ್ನೊಳಗೆ ಇರ್ತಕ್ಕಂಥ ಮೆಮೊರಿ ಕಾರ್ಡ್, ಹೌದಾ? ಅದ್ರಾಗ ಏನೇನು ತುಂಬ್ತೀವಿ ಅದು ಫೀಡ್ ಮಾಡ್ಕೊತೀವಿ, ಏನೇನು ಫೀಡ್ ಮಾಡ್ತೀವಿ ಅದರಂಗೆ ಅದು ಆ್ಯಕ್ಷನ್ ತೊಗೊತದ, ಫಂಕ್ಷನಿಂಗ್ ಮಾಡ್ತದ. ಇದು ಎಲ್ಲ ಪೀಠಿಗೆ ಯಾತಕ್ಕಪ್ಪ ಅಂತಂದ್ರೆ, ರಷ್ಯಾದೊಳಗೂ ಯಾವುದೋ ಒಂದು ದೇಶದೊಳಗೆ ಈ ಸೈಕಾಲಜಿ ಪ್ರೊಫೆಸರ್ ಒಬ್ಬರು, ನಮ್ಮೊಳಗೂ ಅದೇ ಆಗಿತ್ತು ಅಲ್ಲಿ, ಬಟ್ ಆ ದೇಶದೊಳಗೆ ಒಂದು ಪ್ರಯೋಗ ಮಾಡಿದರು ಮನಸ್ಸಿನ ಕುರಿತು. ಒಬ್ಬ ಸೈಕಾಲಜಿ ಪ್ರೊಫೆಸರ್ ಒಂದು ಜೈಲ್ ಸೂಪ್ರಿಂಟೆಂಡೆಂಟ್ ಕಡೆ ಹೋಗ್ತಾನೆ. ನಿಮ್ಮಲ್ಲಿ ಯಾರಾದರೂ ಮರಣದಂಡನೆಗೆ ಒಳಗಾದವರು ಇದ್ದಾರಾ ಅಂತಿಕೊಂಡು ಜೈಲಿನೊಳಗೆ. ಅದಕ್ಕೆ ಅಲ್ಲಿ 9 ಮಂದಿ ಮರಣದಂಡನೆಗೆ ಒಳಗಾಗಿದ್ದರು.
9 ಜನ ಮರಣದಂಡನೆಗೆ ಅಂದರೆ ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದರು. ಸೊ ಅವರು ಕೂಡ ಈತ ಮಾತುಕತೆ ನಡೆಸಿದ. ನನ್ನೊಂದು ಎಕ್ಸ್ಪಿರಿಮೆಂಟ್ ನಾನು ಮಾಡಲಿಕ್ಕೆ ಬಯಸ್ತೀನಿ, ಅದಕ್ಕೆ ಮರಣದಂಡನೆಗೆ ಗುರಿಯಾದಂಥ ಖೈದಿಗಳನ್ನು ಅವರಲ್ಲಿ ಒಬ್ಬರನ್ನು ನನ್ನ ಪ್ರಯೋಗಕ್ಕೆ ಕೊಡ್ತೀರಾ ಅಂತ ತಾನು ಏನು ಮಾಡಬೇಕಂತೀನೋ ಅದನ್ನು ಜೈಲು ಅಧಿಕಾರಿ ಮುಂದೆ ವಿವರಿಸಿದ. ಅವನಿಗೆ ಸಮಂಜಸ ಅನ್ನಿಸ್ತು. ಆದರೆ ಆತ ತನ್ನ ಸ್ವಂತ ನಿರ್ಣಯ ತೆಗೆದುಕೊಳ್ಳಲಾರದಾಗಿದ್ದ ಅವ. ಅದಕ್ಕೆ ತನ್ನ ಅಧಿಕಾರಿಯನ್ನು ಈ ಬಗ್ಗೆ ಕೇಳಿಕೊಂಡ. ಹಿಂಗಿಂಗೆ ಒಬ್ಬರು ತತ್ವ ಇದು ಏನು ಮನಃಶಾಸ್ತ್ರ ತಜ್ಞರು ಬಂದಾರ, ಅದನ್ನು ನಮ್ಮ ಗಲ್ಲು ಶಿಕ್ಷೆಗೆ ಒಳಗಾದಂಥ ಖೈದಿಗಳ ಮೇಲೆ ಪ್ರಯೋಗ ಮಾಡ್ತೀನಿ ಅಂತಾರೆ, ಹೆಂಗೆ ಅನುವು ಮಾಡಿಕೊಡ್ಬೇಕು, ಸ್ಯಾಂಕ್ಷನ್ ಅಂದರು ಅವರು. ಇಬ್ಬರು ಸೇರಿದರು, ಈ ಸೈಕಾಲಜಿಸ್ಟ್ ಪ್ರೊಫೆಸರ ಮತ್ತು ಜೈಲಧಿಕಾರಿ ಹೋದರು. ಮರಣದಂಡನೆಗೆ ಕೆಲವೇ ದಿನಗಳಲ್ಲಿ ರೆಡಿ ಆಗಿರಬೇಕಾಗಿತ್ತಂಥ ವ್ಯಕ್ತಿ ಖೈದಿ ಜೊತೆಗೆ ಸಮಾಲೋಚನೆ ಮಾಡ್ತಾರೆ. ಅವರಂತಾರೆ, ನೀ ಮರಣದಂಡನೆ ಗುರಿಯಾಗಿ ಹೆಂಗೆ ನಿನ್ನ ದಂಡನೆ ಕೊಡ್ತಾರೆ ಗೊತ್ತಾ ಅಂತ ಕೇಳಿದ. ಹೌದು, ಏಕ್ದಮ್ ನಿರ್ವಿಣ್ಣ ಆಗ್ತಾನ, ನನಗೆ ಫಾಸಿ ಕೊಡ್ತಾರೆ, ನನಗೆ ಕೊರಳಾಗ ಹಗ್ಗ ಹಾಕ್ತಾರೆ, ನೇಣು ಹಾಕ್ತಾರೆ, ಜಗ್ತಾರೆ. ಆ ಹೊತ್ತಿನಾಗ ಎಷ್ಟು ಸಂಕಟ ಆಗುತ್ತೋ ಅದನ್ನ ನೆನಪಿಸ್ಕೊಂಡೆ ನಾನು ಸಾಯಕತ್ತೀನಿ ಈಗ. ಹಂಗಾರೆ ಆ ಪಾಸಿ ಅಥವಾ ಗಲ್ಲು ಶಿಕ್ಷೆ ಅಥವಾ ಆ ಹಗ್ಗದ ನೇಣು ಕುಣಿಕೆ ತಪ್ಪಿಸದೇ ನಿನಗೆ ಮರಣದಂಡನೆ ಕೊಟ್ರೆ ಹೆಂಗೆ ಸಾಧ್ಯದ ಅಂತವ. ಇಲ್ಲ, ನಮ್ಗೆ ಒಂದು ಪ್ರಯೋಗ ಮಾಡ್ತೀನಿ ನಿನ್ನ ಮ್ಯಾಗ, ಹೌದಾ? ಎಂಥದಪ್ಪ ಅಂದ್ರೆ ಯಾವುದೇ ನೋವು ಇದು ಇಲ್ಲದೆ ಸಾವನ್ನು ನಿನಗೆ ಬರ್ತದೆ, ತಯಾರಿದ್ದೀಯಾ? ಓ, ಹಾಗಾದ್ರೆ ನಾನು ತಯಾರಿದ್ದೀನಿ. ಏನು ಎಲ್ಲ ಕೇಳಿದ. ಏನಿಲ್ಲಪ್ಪ, ಅತ್ಯಂತ ಸರಳದು. ಮನುಷ್ಯನಲ್ಲಿ ಒಬ್ಬ ಆರೋಗ್ಯವಂತ ವ್ಯಕ್ತಿಯ ದೇಹದೊಳಗೆ 5 ಲೀಟರ್ ರಕ್ತ ಇರುತ್ತಪ್ಪ. 5 ಲೀಟರ್ ರಕ್ತ ಇರ್ತದೆ. ಆ 5 ಲೀಟರ್ ರಕ್ತ ಹೊರಗೆ ತೆಗೆದ್ರಪ್ಪ ಅಂದ್ರೆ ಮನುಷ್ಯನಿಗೆ ಸಹಜ ಸಾವು ಗೊತ್ತೇ ಆಗೋದಿಲ್ಲ ಆ ಥರ. ಕೆಲವೊಬ್ಬರಿಗೆ 3-4 ಲೀಟರ್, ಯಾಕಂದರೆ ಪೂರ 5 ಲೀಟರ್ ತೆಗೆಯುತ್ತಂತಲ್ಲ, 3 ಲೀಟರ್ ತೆಗೆದ್ರೆ ಅವ ಪೂರಾ ಕೋಮಕ್ಕೆ ಹೋಗ್ತಾನೆ. 5 ಲೀಟರ್ ಅವ್ನಿಗೆ ಗೊತ್ತೇ ಆಗೋದಿಲ್ಲ ಮುಂದೆ ಏನಾಗುತ್ತೆ ಅನ್ನೋದು. 5 ಲೀಟರ್ ತೆಗೆದಾಗ ಪೂರ ಸತ್ತಿರ್ತಾನ ಅಂತಂದರು. ನಿನ್ನ ಮೇಲೆ ಪ್ರಯೋಗ ಮಾಡ್ತೀವಿ ಒಪ್ತೀಯ ಅಂದ. ಅಯ್ಯೋ ಆರಾಮಾಗಿ ಒಪ್ತೀನಿ ಅಂತಂದ. ಆಯಿತು. ಅವನ ಮರಣದಂಡನೆಯ ದಿನದಂದು ಒಂದು ದೊಡ್ಡ ಕುರ್ಚಿ, ಇದು ಟೇಬಲ್ಲು, ಒಂದು ಚೆನ್ನಾಗಿರ್ತಕ್ಕಂಥ ರೂಮ್ನೊಳಗೆ ಬಿಳಿ ಬಟ್ಟೆ ಟೇಬಲ್ ಮೇಲೆ, ಬಿಳಿ ಬಟ್ಟೆ ಹಾಕಿದ ಟೇಬಲ್ ಮೇಲೆ ಅದರ ಮಲಗಿಸ್ತಾರೆ. ಇವ ಆದೇಶ ಕೊಟ್ಕೊಂತ ಹೋಗ್ತಾನೆ, ಕೈ ಸಲ್ ಬಿಡು, ಉಸಿರು ತುಕ್ಕು, ಹಾಗೆ ಹೀಗೆ ಅವ ಹೇಳ್ತಾರೆ. ಈಗ ನಿನ್ಗೆ ಈ ರಕ್ತ ತೆಗೆಯುವ ಬಾಟ್ಲಿ ಪಕ್ಕದಲ್ಲಿ ಇರ್ತದೆ ನೋಡು, ಇದರೊಳಗೆ ರಕ್ತ ತೆಗಿತೀವಿ ನಾವು, ಕೆಳಗಡೆ ಇದೆ, ನಿನ್ನ ರಕ್ತ ಇದರೊಳಗೆ ಬೀಳ್ತಾ ಹೋಗ್ತದೆ, ನಾವು ಒಂದೊಂದೇ ಒಂದೊಂದು ಬಾಟ್ಲಿ ಆದಾಗ ನಿನಗೆ ಹೇಳ್ತಾ ಹೋಗ್ತೀವಿ, ನೆನಪಿರಲಿ. ಮೂರನೇ ಬಾಟ್ಲಿ ಆದಾಗ ನೀ ಕೋಮಾಕ್ಕೆ ಹೋಗಿರ್ತಿ, 5ನೇ 4 5 ಹೋದಾಗ ನಿನ್ನ ಪ್ರಾಣ ಪೂರ ಹೋಗಿರ್ತೈತಿ ಅಂತ ತಿಳ್ಕೊಂಡು ಹೇಳಿದರು ಅವನಿಗೆ. ಆಯಿತು ಅಂದ. ಈಗ ಶಾಂತವಾಗಿ ಮಲ್ಕೊಂಡ. ಎಂಥ ಸುಖದ ಸಾವು ಬರ್ತಾ ಇದೆ ಈಗ ಅಂದು ಅಂದ್ಕೊಂಡ ಅವನು. ಗಲ್ ಶಿಕ್ಷೆಗೆ ಅನಿಯಾಗೋಕ್ಕಿಂತ, ಅಲ್ಲಿ ನೋವು ಪಟ್ಕೊಳ್ಳೋಕೆ ಸಾಯೋಕ್ಕಿಂತ ಇದು ಚಲೋ ಅಲ್ಲ ಅಂದ. ಅವನು ಮಾತಿಗೆ ಸ್ಪಂದಿಸ್ತಾ ಹೋದ. ಸೈಕಾಲಜಿ ಪ್ರೊಫೆಸರ್ ಹೇಳ್ತಾ ಹೋದ, ಈಗ ನಿನ್ನ ಕೈಯಿಂದ ಹನಿ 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 ರಕ್ತ ಬರ್ತಾ ಇದೆ, ಹನಿ ಹನಿ ರಕ್ತ ಬರ್ತಾ ಇದೆ. ಯಾವಾಗ ಒಂದು ಹನಿ ಹನಿ ರಕ್ತ ಬರ್ತಾ ಇದೆ, ನಿನಗೆ ಸ್ವಲ್ಪ ಅಶಕ್ತತನದ ಭಾವನೆ ಬರ್ತಾ ಹೋಗ್ತದ ಅಲ್ಲ ಅಂದ. ಹೌದು ಅಂದ. ಹಾಗೆ ಹೇಳ್ತಾ ಹೋದ, ಹೇಳ್ತಾ ಹೋದ. ಈಕೋ 15 ನಿಮಿಷ ಆಯಿತು, 15-20 ನಿಮಿಷ ಆಯಿತು, ಒಂದು ಬಾಟ್ಲಿ ಪೂರ ಮುಗೀತು. ಈಗ ನಿನಗೆ ಸುಸ್ತು ಅನಿಸುತ್ತೆ, ಸ್ವಲ್ಪ ನೀರು ಕುಡಿ ಅಂದ. ಸ್ವಲ್ಪ ಒಂದು ಹನಿ ನೀರು ಹಾಕಿದರು. ಆಯಿತು, ಈಗ ಎರಡನೇ ಬಾಟ್ಲಿ ಹಚ್ಚಪ್ಪ, ಅದನ್ನು ತೆಗೆದು ಒಂದನೇ ಬಾಟ್ಲಿ ಅಲ್ಲೇ ಕಡೆದು ಎರಡನೇ ಬಾಟ್ಲಿ ಹಚ್ಚು, ತಾವೇ ತಾವೇ ಮಾತಾಡಿಕೊಂಡ್ರು. ಹಾಗೆ ಎರಡನೇ ಬಾಟ್ಲಿ ಮುಗೀತು. ಮತ್ತೆ ಆದೇಶ ಕೊಟ್ಟ, ನೀನೀಗ ನಿರ್ವಿಣ್ಣನಾಗಿದ್ದೀಯಾ, ಹಾಗೆ ಆದೇಶ ಕೊಟ್ಟ. ಎರಡನೇ ಬಾಟ್ಲಿ ಮುಗೀತು, ಮತ್ತೆ ಸ್ವಲ್ಪ ನೀರು ಹಾಕಿದರು. ಹೌದಾ? ಈಗ ಎರಡನೇ ಬಾಟ್ಲಿ ಮುಗಿದು ಮೂರನೇ ಬಾಟ್ಲಿ ತುಂಬ್ತಾ ಬರ್ತಾ ಇದೆ. ಈಗ ಇನ್ನು ಕೆಲವೇ ಕ್ಷಣಗಳಲ್ಲಿ ಮೂರನೇ ಬಾಟ್ಲಿ ಪೂರ ತುಂಬಿದ ಮೇಲೆ ತುಂಬುವ ಹೊತ್ತಿಗೆ ನೀನು ಕೋಮಾಕ್ಕೆ ಹೋಗಿರ್ತಿ, ನೀನು ಕೈಕಾಲು ಅಲಗಾಡಿಸೋದಿಲ್ಲ, ನಿನ್ನ ಪ್ರಜ್ಞೆ ತಪ್ಪಿಬಿಡ್ತದೆ, ಹೀಗೆಲ್ಲ ಹೇಳ್ತಾ ಹೋದರು. ಸೊ ಹಾಗೇನೇ ಆಗ್ತಾ ಹೋತದು, ಹಾಗೇನೇ ಆಗ್ತಾ, ಕೈಕಾಲು ಚಲಿಸು ಅಂದ್ರೆ ಅದು ಚಲಿಸಲಿಲ್ಲ. ಇದಾಯಿತು, ಆಯಿತು. ಮುಂದೆ ನಾಲ್ಕನೇ ಬಾಟ್ಲಿ ಶುರು ಆಗುತ್ತಂತ ಹೇಳ್ದ ಅವ. ಕೇಳದೇ ಇರೋ ಹಂತದೊಳಗೂ ಕೂಡ ಇವ ಹೇಳ್ತಾ ಹೋದ, ಕೇಳಿಸ್ತೋ ಇಲ್ಲ ಗೊತ್ತಿಲ್ಲ. ನಾಲ್ಕನೇ ಬಾಟ್ಲಿನೂ ಮುಗೀತು. ಈಗ ಈತ ಸತ್ತಿರ್ತಾನ, ತಾವೇ ತಾವೇ ಮಾತಾಡ್ಕೊಳ್ತಾ ಇದ್ರು. ಸೊ ಅಂದರು, ನಾಲ್ಕು ಬಾಟ್ಲಿ ಮುಗೀತು, ಐದನೇ ಬಾಟ್ಲಿ ಹಚ್ತಾರ. ಐದನೇ ಬಾಟ್ಲಿ ಹಚ್ಚಿರ್ತಾರೆ, ಅವ್ನು ನೋಡ್ತಾರ, ನಾಡಿ ಬಿಡ್ತಾ ಪೂರ ನಿಂತಿರ್ತತಿ, ಸತ್ತೇ ಹೋಗಿರ್ತಾನ ಅವನು. ಆತ ಸತ್ತ. ಅಲ್ಲಿ ಸೇರಿದ ಮೂರ್ನಾಲ್ಕು ಜನ ಹಿಪ್ನೋಟಿಸ್ಟು, ಸೈಕಾಲಜಿಸ್ಟು, ಒಂದಿಬ್ಬರು ಡಾಕ್ಟರ್ಸು, ಅನಿಸ್ತಿಯಸ್ಟು ಎಲ್ಲರೂ ಇದು ಅದು ನೋಡ್ತಾ ಇದ್ದಾರಲ್ಲ ಈ ಪ್ರಯೋಗವನ್ನು. ಅವನ ಸಾವನ್ನು ಸಂಭ್ರಮಿಸಬೇಕಾ? ಆತ ಸತ್ತು ಹೋಗ್ಬಿಟ್ಟ. ಅವ್ರಿಗೆ ಒಂಥರ ಸಮಾಧಾನ ಜೊತೆಗೆ ಒಂಥರ ನೋವು ಕೂಡ ಆಯಿತು. ಹೆಣದ ಮೇಲೆ ಪೂರ್ಣ ಬಟ್ಟೆ ಮುಚ್ಚಿದರು.
ಎಲ್ರಿಗೂ ಒಂಥರ ಏನೋ ಎಷ್ಟು ಅದ್ಭುತ ಇದೆ ಇದು. ಏನಾಯಿತು ಅಂದರೆ, ಒಂದೇ ಒಂದು ಹನಿ ರಕ್ತವನ್ನು ಕೂಡ ಅವನ ಆ ಕೈದಿಯಿಂದ ತೆಗೆದಿರಲೇ ಇಲ್ಲ. ಕೇವಲ ಹೇಳಿದರು. ಈಗ ಹನಿ ಹನಿಯಾಗಿ ಬರ್ತಾ ಇದೆ. ಒಂದು ಬಾಟ್ಲಿ ಆಯಿತು, ಎರಡು ಬಾಟ್ಲಿ ಆಯಿತು, ಮೂರು ಬಾಟ್ಲಿ ಆಯಿತು. ಕೇವಲ ನೀಡಲ್ ಚುಚ್ಚಿದ್ದು ಮಾತ್ರ ಗೊತ್ತು ಅವನಿಗೆ. ಆನಂತರ ರಕ್ತ ಹೋಗ್ತೋ ಇಲ್ಲ ಅವನಿಗೆ ಗೊತ್ತಿಲ್ಲ. ಬಟ್ ಆದೇಶ ಕೊಟ್ಕೊಂತ ಹೋದರು. ನಿನಗೆ 3 ಬಾಟ್ಲಿ ರಕ್ತ ಹೋದಾಗ ಉಮಾಕ್ ಹೋಗ್ತಿ, 4ನೇ ಬಾಟ್ಲಿ ಆದಾಗ ಪೂರ್ಣ ಸತ್ತಿರ್ತಿ, ಪೂರ ಪ್ರಾಣ ಬಿಟ್ಟಿರ್ತಿ ಅನ್ನೋ ಆದೇಶವೇ ಅವನ ಜೀವ ತೆಗೆದಿತ್ತು. ಗೊತ್ತಾಯ್ತಾ? ಮನಸ್ಸಿಗೆ ಎಂಥ ಅದ್ಭುತ ಶಕ್ತಿ ಅದ. ಮನಸ್ಸಿನಲ್ಲಿ ಏನು ಆಗ್ತದೋ ಅದು ಪರಮಾತ್ಮ ಇದು ಏನು ಈ ದೇಹದ ಮೇಲೆ ಆ್ಯಕ್ಟ್ ಆಗ್ತದೆ, ಆ್ಯಕ್ಷನ್ ಆಗ್ತದೆ. ನಾವೇನು ಮಾಡ್ತೀವಿ, ನಮ್ಮನ್ನು ಏನು ಮಾಡಿಟ್ಟಾರೆ ನಮ್ಮ ಹಿರಿಯರು, ನಮ್ಮ ಹಿಂದೂ ಮೈಥಾಲಜಿ ನಮ್ಮನ್ನು ಏನು ಮಾಡಿಟ್ಟದಪ್ಪ ಅಂದ್ರೆ ಇದನ್ನೇ ಮಾಡೈತೆ. ತಪ್ಪು ಒಪ್ಪು ನಮಗೆ ಸಂಪ್ರದಾಯದ ಉರುಳಗ ಸಿಲುಕಿಸಿಬಿಟ್ರು. ನಾವು ಅದರಿಂದ ಹೊರಗೆ ಬರಲಿಕ್ಕೆ ಆಗಲೇ ಇಲ್ಲ. ಪರಂಪರಾಗತವಾಗಿ ಬೆಕ್ಕ ಅಡ್ಡ ಬಂತು ಇಂಥದ್ದಾಗತ್ತೋ, ಬೆಕ್ಕ ಅಡ್ಡ ಬಂದ್ರೆ ಹಿಂಗಾಗತ್ತೆ, ಹಲ್ಲಿ ಬಲಕ್ಕೆ ಬಿದ್ದರೆ ಹಿಂಗಾಗತ್ತೆ, ಹಲ್ಲಿ ಎಡಕ್ಕೆ ಬಿದ್ದರೆ ಹಿಂಗಾಗತ್ತೆ, ಕಣ್ಣು ಹರಿದ್ರೆ ಹಿಂಗಾಗತ್ತೆ, ಇದೆಲ್ಲ ಹೇಳಿದರು ನಾವು ನಂಬೀವಿ. ಅದರಿಂದ ಹೊರಗೆ ಬರೋಕ್ಕೆ ಆಗೋಲ್ದು. ಎಲ್ಲಿ ಮಠ ಅಂದ್ರೆ ಉಗುರು ಇಂಥ ದಿವಸ ತೆಗೆಸ್ಬೇಕು ಅಂತ ಹೇಳಿದರು, ಕಟಿಂಗ್ ಇಂಥ ದಿವಸ ಮಾಡಿಸ್ಬೇಕು ಅಂದರು. ನಮಗೆ ಫೀಡ್ ಮಾಡ್ಯಾರ, ನಮಗೆ ಹಿಪ್ನೋಟೈಸ್ ಮಾಡಿಬಿಟ್ಟಾರ, ನಮ್ಮ ನಂಬಿಗೆಕ್ಕೆ ಒಂದು ರೀತಿ ಧೋಖಾ ಮಾಡ್ಯಾರ ಅನ್ಸುತ್ತೆ. ಎಂಥ ವಿಚಿತ್ರ ನೋಡಿ. ಸತ್ಯನಾರಾಯಣ ಪೂಜೆದಾಗ ಕೇಳ್ತಿರ್ತೀನಿ, ಕೇಳಿದ ಮುಂದೆ ಸತ್ಯನಾರಾಯಣ ಪೂಜೆ ಓದ್ತಿರ್ತಾರೆ. ಯಾರು ಸತ್ಯನಾರಾಯಣ ಪೂಜೆ ಮಾಡುವಾಗ ಪ್ರಸಾದವನ್ನು ಧಿಕ್ಕರಿಸಿ ಹೋದವಾಗ ಹಂಗಾತು ಹಿಂಗಾತು ಹೇಳ್ತಾ ಹೋಗ್ತಾರೆ. ಅದೇ ಪ್ರಸಾದ ಮಹಿಮೆಯ ಬಗ್ಗೆ ಹೇಳ್ತಾ ಹೇಳ್ತಾ ಇವನ್ನೆಲ್ಲ ಹೇಳಿದಾಗ ಅದು ಮನಸ್ಸಲ್ಲಿ ಕುಂತ ಬಿಟ್ಟಿರ್ತೈತಿ. ಹೀಗಾಗಿ ನಮ್ಮ ತಲೆ ಏನನ್ನೂ ಮಾಡಲಿಕ್ಕೆ ಆಗೋದಿಲ್ಲ. ನಂಬಿಗೆ ಉರುಳಗೆ ನಾವು ಸಿಕ್ಕೊಂಡು ಸಾಯಕತ್ತೀವಿ. ನಮಗೆ ಇರ್ವಿ ಕೊಂದ್ರೆ ಪಾಪನ ಪುಣ್ಯನ ಅಂತ ವಿಚಾರ ಮಾಡಕತ್ತೀವಿ. ಹಾವು ಕೊಂದ್ರೆ ಪಾಪನ ಪುಣ್ಯನ ಅಂತ ವಿಚಾರ ಮಾಡಕತ್ತೀವಿ. ಜೊಂಡಿಗೆ ಕೊಂದ್ರೆ ಜೊಂಡಿಗೆ ನಾವು ಸ್ಪ್ರೇ ಮಾಡಬೇಕೋ ಬ್ಯಾಡೋ, ಪಟ ಪಟ ಸಾಯ್ತಾವು, ಹೌದಾ? ಮೀನಾ ತಿಂದ್ರೆ ಸಾಯ್ತೀವಿ, ಇದು ಪಾಪನ ಪುಣ್ಯನ ಅನ್ನೋ ದ್ವಂದ್ವದೊಳಗೆ ನಾವಿದ್ದೀವಿ. ಆದ್ರೆ ಒಂದು ಜನಾಂಗ ಇದೆಯಲ್ಲ, ಉದಾಹರಣೆ ಮುಸ್ಲಿಂ ಜನಾಂಗ, ಅವರು ತಿಂತಾರೆ, ಅವ್ರು ಏನೇನೋ ಮಾಡ್ತಾರೆ, ಎಷ್ಟೋ ಪ್ರಾಣಿನ ಕೊಲ್ತಾರೆ. ಅವ್ರಿಗೆ ಕಲ್ಪನೆ ಇಲ್ಲ, ಅವರಿಗೆ ಅವ್ರ ತಲೆ ಏನೂ ಇಲ್ಲವೇ ಇಲ್ಲ. ಕೊಂದ್ರೆ ತಪ್ಪಲ್ಲ ಅನ್ನೋ ಭಾವನೆ ಆದ ಅವ್ರಿಗೆ. ಅದು ನೋಡಿ ಎಷ್ಟು ಕಟುನೀತಿ ಅವ್ರಿಗೆ. ನಮಗೆ ಹಿಂಗೆ ಮಾಡಿಟ್ರು, ಅವ್ರಿಗೆ ಹಂಗೆ ಮಾಡಿಟ್ರು, ಮನಸ್ಸಿನಾಗ ತುಂಬಿಟ್ಟಾರ.
ನಾವು ಹಾಗೂ ಇರ್ಲಾರೆವು, ಹಿಂಗೂ ಇರ್ಲಾರೆವು. ಇದನ್ನು ಮೀರಿ ಇರ್ಲಿಕ್ಕೆ ಆಗೋದೇ ಇಲ್ಲ. ಇಲ್ಲಿ ದೇವರದಾನ ತುಂಬಿಟ್ಟಾರ, ಈ ಕಲ್ಲ ದೇವರದಾನ. ಯಾರೋ ಒಂದು ಎಡವಿದ್ದಕ್ಕೆ ಏನೋ ಆಯಿತು, ಆ ಕಲ್ಲ ಪೂಜೆ ಮಾಡಕ್ಕೆ ಹತ್ತಿದ್ರು, ಮುಂದೆ ದೊಡ್ಡ ಗುಡಿ ಕಟ್ಟಿದ್ರು. ಹೇಳಿ, ಅದು ಬರೀ ಕಲ್ಲದ, ದೇವರಲ್ಲ ಅಂತ ಅದು ಒದ್ದು ಬಿಡು ಅಂತಂದ್ರೆ ಯಾರು ಒದಿಲಿಕ್ಕೆ ತಯಾರದಿರಿ? ಇಲ್ಲ ರೀ. ಆಳವಾಗಿ ನಮ್ಮ ಮನಸ್ಸಿನೊಳಗೆ ಇದರಲ್ಲಿ ದೇವರು ಇದಾನ ಅನ್ನೋ ಪ್ರಜ್ಞೆ ನಮಗೆ ತುಂಬಿಬಿಟ್ಟದು. ನಾವು ಫೀಡ್ ಮಾಡಿದ್ದೀವಿ, ಅದು ಹಾಗೆ ಆ್ಯಕ್ಟ್ ಆಗ್ತಾಯಿದೆ ಮನಸ್ಸು. ಮನಸ್ಸು ಭಾಳ ಕೆಟ್ಟದು. ಅದಕ್ಕೆ ವಿಚಾರ ಮಾಡಿರಿ, ಸಾವಿರ ಸಲ ವಿಚಾರ ಮಾಡಿರಿ. ನಾವು ನಮ್ಮೊಂದಿಗೂ ಇದನ್ನ ಮಾಡ್ತೀವಿ, ನನ್ನ ಹೆಂಡತಿಯೊಂದಿಗೂ ಇದನ್ನ ಮಾಡ್ತೀವಿ, ಮಕ್ಕಳೊಂದಿಗೂ ಇದನ್ನ ಮಾಡ್ತೀವಿ, ಸಮಾಜಕ್ಕೂ ಇದನ್ನೇ ಕೊಡ್ತಾ ಇದ್ದೀವಿ. ತಪ್ಪು ಒಪ್ಪು ಅನ್ನೋದು ಇನ್ನೂ ತನಕ ಗೊತ್ತಾಗಬಾರ್ದು ಮಕ್ಕಳಿಗೆ. ಇನ್ನೂ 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 ಭಾಳ ಸುಧಾರಿಸೈತಿ ಈಗ. ನಮ್ಮ ತಂದೆ ತಾಯಿಯರು ಪಂಚಮಿ ಹಬ್ಬದಾಗ ಎಷ್ಟೋ ಥರದ ಉಂಡೆ ಮಾಡ್ತಿದ್ರು. ಉಂಡೆ ಮಾಡ್ತಿರ್ಬೇಕಾದ್ರೆ ನಮಗೆ ತಿನ್ಬೇಕನ್ನೋ ಮನಸ್ಸು ಹಾಕಿತ್ತು. ತಿನ್ಲಾ ಅಂತ ನಮ್ಮ ಅವ್ವ ಕೇಳಿದ್ರಪ್ಪ ಅಂತಂದ್ರೆ, ಏ ತಿಂದ್ರೆ ದೇವ್ರ ಮುಕ್ಕು ಹೋಯ್ತಾನ ಅಂತ ಬಿಡ್ತರು. ಮುಗೀತು, ಮುಟ್ತೇ ಇದ್ದಿಲ್ಲ, ಮುಟ್ತೇ ಇದ್ದಿಲ್ಲ ನಾವು ಆ್ಯಕ್ಚುಲಿ. ತಿಂದ್ರೆ ದೇವ್ರ ಮೂಗ್ ಕೊಯ್ತಾನ ಅಂತ ಬಿಡ್ತಿದ್ರು. ಹೌದಾ? ಇಂಥ ಎಷ್ಟೋ ವಿಚಾರಗಳು ತುಂಬಿಟ್ಟಾರ್ರಿ ನಮ್ಮ ತಲೆಯಾಗ. ತಪ್ಪು, ಇದಕ್ಕೆ ತಪ್ಪು ಅಂತಿರೋ ಒಪ್ಪು ಅಂತಿರೋ ಹೇಳ್ರಿ ಬೇಕಾರೆ. ಒಂದು ರೀತಿಯಿಂದ ಚಲೋ ಅನಿಸುತ್ತೆ ಹಿಂಗೆ ಹೇಳಿದ್ದು. ಯಾಕಂದರೆ ದೇವರ ಬಗೆಗೆ ಭಯ ಇರಬೇಕು, ಪಾಪದ ಬಗ್ಗೆ ಭಯ ಇರಬೇಕು. ಅದು ಎಷ್ಟರ ಮಟ್ಟಿಗೆ, ಬಟ್ ಅದು ನಮ್ಮನ್ನು ಎಷ್ಟರ ಮಟ್ಟಿಗೆ ಕಾಡ್ತಾ ಇದೆ ದೇವರೇ. ಮನಸ್ಸಿನೊಳಗೆ ಒಂದು ಭಾವನೆಯನ್ನು ತುಂಬುವ ಮುನ್ನ ಸಾವಿರ ಸಲ ವಿಚಾರ ಮಾಡಬೇಕು. 2 2 4 ಫೀಡ್ ಮಾಡಿಬಿಟ್ಟಿವಿ, 2 2 4 ಕೊಡ್ತದ ಅದು. ಹೌದಾ? ಬುಧವಾರ ದಿವಸ ಅಷ್ಟೇ ಕಟ್ಟಿಂಗ್ ಮಾಡಬೇಕು. ಶುಕ್ರವಾರ ಕಟ್ಟಿಂಗ್ ಮಾಡಿಸಿದ್ರಪ್ಪ ಅಂತಂದ್ರೆ ತೊಂದರೆ, ಕಟ್ಟಿಟ್ಟ ಬುತ್ತಿ ಮುಗೀತು. ಎಂದೋ ಒಂದು ದಿವಸ ಮರೆತೋ ಅಥವಾ ಸಮಯ ಇಲ್ಲೋ ಬುಧವಾರ ಆಗಲಿಲ್ಲ ಅಂತ ತಿಳ್ಕೊಂಡು ಶುಕ್ರವಾರ ಮಾಡಿಸಿದ್ರೆ ಇಡೀ ದಿವಸ ಕಂಗಾಲಾಗ್ತಾರೆ, ಮಾನಸಿಕ ಆಗ್ತಾರೆ. ಇವತ್ತು ಶುಕ್ರವಾರ ಒಳೆ ಮಾಡಿಸ್ಕೊಂಡೆ, ಒಳೆ ಮಾಡಿಸ್ಕೊಂಡೆ, ಒಳೆ ಮಾಡಿಸ್ಕೊಂಡೆ, ಇಡೀ ದಿವಸ, ಇಡೀ ದಿವಸ. ಹೌದಾ? ಮತ್ತು ಅದಕ್ಕೆ ಪರಿಹಾರ ಹೇಳ್ತಾರೆ. ಆ ಪರಿಹಾರ ಮಾಡಿಕೊಂಡ ಸಮಾಧಾನ. ಹಾಂ, ಬೆಕ್ಕು ಅಡ್ಡ ಹೋಯ್ತು, ಹಿಂಗಾಯ್ತು, ಅಲ್ಲಿ ನಿಲ್ಲಿಸ್ಬೇಕು, ನಿಲ್ಲಿಸ್ತಾರೆ ಎಷ್ಟೋ ಮಂದಿ. ಬೆಕ್ಕು ಅಡ್ಡ ಹೋತಿಲ್ಲೋ ಸ್ವಲ್ಪ ನಿಲ್ಲಿಸಿ ಸ್ಟಾರ್ಟ್ ಮಾಡಿರಿ. ಇದಕ್ಕೆ ಏನು ನನಬೇಕು?
ಸತ್ಯ ಅಂತಲೂ ಅನ್ಲಿಕ್ಕಾಗೋದಿಲ್ಲ, ಖರೆ ಅಂತ ಅನ್ಲಿಕ್ಕಾಗೋದಿಲ್ಲ. ಅದು ಖರೆ ಆಗುತ್ತೋ, ಅದ್ರಾಗ ಏನೂ ಹುರುಳೇ ಇಲ್ಲ ಅಂತ ಅನ್ಲಿಕ್ಕೂ ಆಗೋದಿಲ್ಲ. ಎಷ್ಟು ಇದಕ್ಕೆ ಕಂದಾಚಾರ ಅಂತಾರೆ, ಮೂಢನಂಬಿಕೆ ಅಂತಾರೆ. ಬಟ್ ಆ ಮೂಢನಂಬಿಕೆಯೊಳಗೂ ಸುಖ ಅದ, ಕಂದಾಚಾರದಾಗೂ ಸುಖ ಅದ, ಸಂಪ್ರದಾಯ ಬದ್ಧತೆಯೊಳಗೂ ಸುಖ ಅದ. ಆದ್ರೆ ಒಮ್ಮೊಮ್ಮೆ ನಮಗೆ ಅದೇ ಮಾನಸಿಕ ಉರುಳಾಗಿ ಕಾಡ್ತದ, ಅದು ಖರೆ ಅದು. ಸೊ ನಾವು ಅಲ್ಲೂ ಹೋಗಲಾರೆವು, ಇಲ್ಲೂ ಇರಲಾರೆವು ಅಂತ ಸ್ಥಿತಿಯೊಳಗೆ ನಾವಿದ್ದೀವಿ. ಇದಕ್ಕೆ ಕಾರಣ ನಮ್ಮ ಹಿರಿಯರು ತುಂಬಿದ್ದು. ನಮ್ಮ ಹಿರಿಯರಲ್ಲ, ನಮ್ಮ ಹಿರಿಯರು ನಮಗೇನು ತುಂಬ್ಯಾರ, ನಾವು ನಮ್ಮ ಮಕ್ಕಳಿಗೆ ಅದನ್ನ ತುಂಬಿವಿ ನಾವು. ನಿನ್ನ ಕಡೆಯಿಂದ ಏನಾಗುತ್ತೆ ಮಗನ, ಹಿಂಗೆ ಹಿಂಗೆ ಹೋಗೋ ನೀನು, ನೀ ಪಾಸಕ್ಕೆ, ನಿನ್ನ ಕಡೆಯಿಂದ ಏನಾಗಿತ್ತು ತುಂಬಿದ್ವಿ. ಅವ ತಿಳ್ಕೊಂತ ನಮ್ಮ ಮಗ ನನ್ನ ಕಡೆಯಿಂದ ಏನಾಗೋದಿಲ್ಲ, ಯಾಕಂದ್ರೆ ನಮ್ಮ ಅಪ್ಪ ಹೇಳ್ಯಾನ, ನಾನು ಅಸಮರ್ಥದೀನಿ. ಹಿಂಗೆ ತುಂಬಿವಿ ನಾವು, ಹಿಂಗೆ ತುಂಬಿವಿ. ಪ್ರತಿಯೊಂದಕ್ಕೂ anti negative thoughts, negative thoughts, negative thoughts, ಬರೀ ನೆಗೆಟಿವಿಟಿ, ನೆಗೆಟಿವಿಟಿ, ನೆಗೆಟಿವಿಟಿ. ಇದು ನೆಗೆಟಿವಿಟಿ ಭೂತ ದೆವ್ವ ಪ್ರೇತಾಗಿ ನಮ್ಮನ್ನು ಕಾಡ್ತಾ ಇದೆ. ಅವಾಗ ಮತ್ತೆ ಯಾರೋ ಹೇಳ್ತಾರೆ, ನಿಮ್ಮ ಮನ್ಯಾಗ ಭೂತ ಅದ, ಇರೋದೇ ಇಲ್ಲ, ಭೂತನೇ ಇಲ್ಲ, ಯಾರು ನೋಡಿರಿ ಭೂತ? ಅದು ಎಲ್ಲ ಮಾನಸಿಕತೆ. ಈ ನಿಮ್ಮ ಮನ್ಯಾಗ ಭೂತ ತುಂಬೈತಿ, ಇದನ್ನು ಮಾಡ್ರಿ ಹೋಗುತ್ತ. ಅದು ಹೇಳಿದನ್ನು ನಂಬಿದ್ವಿ ನಾವು. ಅದು ಇತ್ತೋ ಇಲ್ಲೋ ಗೊತ್ತಿಲ್ಲ, ಅದು ಹೋತೋ ಇಲ್ಲೋ ಗೊತ್ತಿಲ್ಲ. ಇತ್ತು ಅನ್ನೋದೊಂದು ಮನಸ್ಸು, ಹೋಯ್ತು ಅನ್ನೋದು ಮನಸ್ಸೇ. ಇಂಥ ದ್ವಂದ್ವದೊಳಗೆ ನಮ್ಮ ಬದುಕು ಸಾಗಿದೆ. ಅದಕ್ಕೆ ಬಸವಣ್ಣವ್ರು ಯಾಕೆ ಹೇಳಿದ್ರೆ ಗೊತ್ತಿಲ್ಲ, ನಂಬಬೇಕು ನಂಬದಂತಿರಬೇಕು, ನಂಬಬೇಕು ನಂಬದಂತಿರಬೇಕು, ಮಾಡಬೇಕು ಮಾಡದಂತಿರಬೇಕು, ನೋಡಬೇಕು ನೋಡದಂತಿರಬೇಕು, ಹೆಂಗೆ ಕೇಳಬೇಕು ಕೇಳದಂತಿರಬೇಕು. ಮಾಡುವ ಮಾಟದೊಳಗೆ, ನೋಡುವ ನೋಟದೊಳಗೆ ತಾನಿದ್ದು ಇಲ್ಲದಂತಿರಬೇಕು. ಓಹ್, ಅದ್ಭುತ. ಸೊ ಹೀಗಿರ್ಲಿಕ್ಕಾಗತ್ತಾ? ಶ್ರೀ ಗುರುದೇವ್, ಇದಕ್ಕೆ ನಾನು ನಿರ್ಣಯ ಕೊಡಲಾರೆ. ನಂಬ್ರಿ ಅಂತಲೂ ಹೇಳೋಕ್ಕಾಗೋದಿಲ್ಲ, ನಂಬಬೇಡ್ರಿ ಅಂತೂ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಸ್ವತಃ ನಾನೇ ದ್ವಂದ್ವದೊಳಗೆ ತೇಲಾಡ್ತಾ ಇದ್ದೀನಿ. ಆದರೆ ಇದ್ದರೊಳಗೆ ಸ್ವಲ್ಪ ನಿಮಗಿಂತ ಸ್ಟ್ರಾಂಗ್ ಮನಸ್ಸದು ಇಷ್ಟೇ. ದ್ವಂದ್ವದೊಳಗೆ ನಾ ಇದ್ದೀನಿ ಖರೆ, ಬಟ್ ಒಮ್ಮೆ ನಾನು ಸಡನ್ನಾಗಿ ಒಮ್ಮೆ ಸಡನ್ ಡಿಸಿಷನ್ ತೊಗೊತೀನಿ, ಓಕೆ, ಮನಸ್ಸು ಸಮಾಧಾನ ಆಗ್ಬಿಡ್ತದೆ ಇಷ್ಟೇ. ಅದಕ್ಕೆ ನಾನು ನಿಮಗಿಂತ ಭಿನ್ನ ಆಗಿರ್ತೀನಿ. ನಾನು ಸಡನ್ ಡಿಸಿಷನ್ ತೊಗೊಂಡು ಅದರಿಂದ ಹೊರಗೆ ಬರ್ತೀನಿ, ನೀವು ಹೊರಗೆ ಬರೋಕ್ಕಾಗೋದಿಲ್ಲ. ಶ್ರೀ ಗುರುದೇವ್.